ಬೆಂಗಳೂರಿನಲ್ಲೊಂದು ಪೈಶಾಚಿಕ ಕೃತ್ಯ ನಡೆದಿದೆ. 6 ವರ್ಷದ ಮೊಮ್ಮಗಳ ಮೇಲೆ ತಾತ ಕ್ರೌರ್ಯವನ್ನ ಮೆರೆದಿದ್ದಾನೆ, ಅಟ್ಟಹಾಸವನ್ನ ಮೆರೆದಿದ್ದಾನೆ. ಕೃತ್ಯವನ್ನ ಎಸಗಿದ ನಂತರ ತಾತ ಎಸ್ಕೇಪ್ ಆಗಿದ್ದಾನೆ. ಆ ಮಗುವಿನ ತಂದೆಯನ್ನ ಅರೆಸ್ಟ್ ಮಾಡಲಾಗಿದೆ. Hulimavu ಠಾಣೆಯಲ್ಲಿ ಬಾಲಕಿ ತಾಯಿ ದೂರನ್ನ ಕೊಟ್ಟಿದ್ದಾರೆ. 6 ವರ್ಷದ ಮೊಮ್ಮಗಳ ಮೇಲೆ ತಾತ ರೇಪ್ ಮಾಡಿ ಎಸ್ಕೇಪ್ ಆಗಿದ್ದಾನೆ. ತಾತ, ಅಜ್ಜಿ, ಅತ್ತೆ ಎಸ್ಕೇಪ್ ಆಗೋಕೆ ತಂದೆ ನೆರವನ್ನ ನೀಡಿದ್ದಾನೆ ಎನ್ನುವಂಥ ಆರೋಪ ಕೂಡ ಇಲ್ಲಿ ಕೇಳಿ ಬಂದಿದೆ. ತಾಯಿ ಕೆಲಸಕ್ಕೆ ತೆರಳಿರುವ ಸಂದರ್ಭದಲ್ಲಿ 6 ವರ್ಷದ ಮಗುವಿನ ಮೇಲೆ ಈ ರೀತಿಯಾದಂಥ ಕ್ರೌರ್ಯವನ್ನ ತಾತ ಮೆರೆದಿದ್ದಾನೆ. ಅತ್ಯಾಚಾರ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಸದ್ಯ ಬಾಲಕಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮನೆಯನ್ನ ಮೊಮ್ಮಗಳ ಹೆಸರಿಗೆ ಬರೆಯುತ್ತೇನೆ ಅಂತೇಳಿ ಆಮಿಷವನ್ನ ಒಡ್ಡಿದ್ರು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ತಾಯಿ ಕೆಲಸಕ್ಕೆ ತೆರಳಿರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಕೃತ್ಯ ಆಗಿದೆ. ಯಾರಿಗೂ ಹೇಳದಂತೆ ತಾಯಿಗೆ ಆರೋಪಿಗಳು ಬೆದರಿಕೆಯನ್ನು ಹಾಕಿದ್ದಾರೆ. ಚಿನ್ನದ ಒಡವೆಯನ್ನ ಕೊಡಿಸ್ತೇವೆ ಅಂತ ಹೇಳಿ ಆಮಿಷವನ್ನು ಒಡ್ಡಿದ್ದಾರೆ. ಆಮಿಷಕ್ಕೆ ಒಪ್ಪದೆ ಪೊಲೀಸ್ ಠಾಣೆಗೆ ಇಲ್ಲಿ ತಾಯಿ ದೂರನ್ನ ಕೊಟ್ಟಿದ್ದಾಳೆ.
ಮನೆಗೂ ಅವ್ರ ಮನೆಗೂ ಒಂದು ಪಕ್ಕದ ರೋಡ್ ಗ್ಯಾಪ್ ಅಷ್ಟೇ ಇರೋದು. ಆದ್ರೆ ಇವರು ಮನೇಲಿ ಅವ್ರ ರಂಜಿತ್ ಅನ್ನೋನು ಅವ್ರ ಹೆಂಡತಿಗೆ ಸುಮಾರು ಒಂದು 5-6 ವರ್ಷದಿಂದ ಕಿರುಕುಳ ಕೊಡ್ತಾನೆ ಅವನೇ. ನಾವು ಹುಡುಗಿ ಕೇಸೆಲ್ಲ ಸಾಲ್ವ್ ಮಾಡ್ಕೊಟ್ಟಿದ್ದೀವಿ. ಅವ್ರ ಮೈದಿಂದಿರೋ ಅಷ್ಟೇ ಆ ಮಗು ಅವ್ರ ಅದಕ್ಕೆ ಒಂದು ಬಟ್ಟೆ ಚೇಂಜ್ ಮಾಡೋದಾಗ್ಲಿ, ಒಂದು ಸ್ನಾನ ಮಾಡೋಕ್ಕಾಗ್ಲಿ, ಏನೇ ಹೋದ್ರು ಒಂದು 5 ವರ್ಷದಿಂದ ನೋಡೋದಾಗ್ಲಿ, ಅವ್ರ ಅಸಹ್ಯವಾಗಿ ಮಾತಾಡ್ಸೋದು ಅದೆಲ್ಲ ಮಾಡ್ತಾ ಇದ್ರು. ನಾವು ಅದನ್ನೆಲ್ಲ ಹೇಳಿ ಮಾಡಿಸಿ ಅವ್ರ ಪ್ರಾಬ್ಲಮ್ ಸ್ವಲ್ಪ ಸ್ವಲ್ಪ ಸಾಲ್ವ್ ಮಾಡ್ಕೊಟ್ಟಿದ್ವಿ ನಾವು. ಮತ್ತೆ ಹುಡುಗಿ ಬಂದು ನಮ್ಮ ಹತ್ರ ಹೇಳ್ತಾ ಇದ್ಲು, ಇವಾಗ ಈ ಮಟ್ಟಕ್ಕೆ ರಂಜಿತ್ ಅವರು ಮನೇಲೇನೆ ಮಗುನ ಇದ್ ಮಾಡಿ ಆ ಥರ ತೊಂದರೆಗಳು ತನ್ನ ಮಗಳನ್ನೇನೆ ಆ ಥರ ಮಾಡ್ಸಿರೋವಾಗ ರಂಜಿತ್ ಮತ್ತೆ ಅವ್ರ ಅಪ್ಪ ಅವ್ರ ಅಮ್ಮ ಅವ್ರನ್ನ ನ್ಯಾಯಾಲಯದಲ್ಲಿ ಶಿಕ್ಷೆಗಿನ್ನ ನಮ್ಮ ಏನು ಕೊಡ್ಬೇಕಾದ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೂರ್ತಿ, 6 ವರ್ಷದ ಬಾಲಕಿ ಮೇಲೆ ತಾತನೇ ಈ ರೀತಿಯಾದಂಥ ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದ್ಯ ಇವರ ಬಂಧನಕ್ಕಾಗಿ ಪೊಲೀಸರು ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ?
ಖಂಡಿತ ಸಂಪತ್, ಬೆಂಗಳೂರಿಗರು ತಲೆ ತಗ್ಗಿಸುವಂತಹ ಒಂದು ಘಟನೆ ನಡೆದು ಹೋಗಿದೆ ಅಂತಾನೆ ಹೇಳ್ಬೋದು. Hulimavu ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು 6 ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಸ್ವಂತ ತಾತನೇ ಒಂದು ಲೈಂಗಿಕ ದೌರ್ಜನ್ಯ ಎಸಗಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಕಳೆದ 6 ತಿಂಗಳಿಂದನೂ ಕೂಡ ಒಂದು ಮೊಮ್ಮಗಳ ಮೇಲೆನೆ ತಾತ ಲೈಂಗಿಕ ದೌರ್ಜನ್ಯ ಎಸಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಆತ ಆಕೆ ಅಮ್ಮ ಒಂದು ಅಪ್ರಾಪ್ತ ಬಾಲಕಿಯ ತಂದೆ ತಾಯಿ ಮತ್ತೆ ಚಿಕ್ಕಪ್ಪ ಎಲ್ಲರನ್ನೂ ಕೂಡ ಸಾಥ್ ನೀಡಿದ್ರಂತಾನೆ ಕೂಡ ಪೊಲೀಸರ ಮಾಹಿತಿಯಿಂದ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಅಂದ್ರೆ ಒಂದ್ ರೀತಿ ಅವರ ತಾಯಿಗೂನು ಕೂಡ ಒಂದ್ ರೀತಿ ಒಡವೆ ಕೊಡಿಸ್ತೀವಿ, ಆಸ್ತಿ ಕೊಡಿಸ್ತೀವಿ, ಜಮೀನ್ ಬರ್ಕೊಡ್ತೀವಿ, ಇದನ್ನ ಯಾರಿಗೂ ನೀನ್ ಹೇಳ್ಬಾರ್ದು ಅಂತ ಹೇಳಿ ಒಂದ್ ರೀತಿ ಧಮಕಿ ಮುಖಾಂತರ ಧಮಕಿ ತರ ಧಮಕಿ ಹಾಕಿ ಇವ್ರಿಗೆ ಅವರನ್ನು ಕೂಡ ಬಾಯಿ ಮುಚ್ಚಿದ್ರು ಅಂತಾನೆ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಈಗ ಈ ಹಿನ್ನೆಲೆಯಲ್ಲಿ ಆ ತಾಯಿನೂ ಕೂಡ ಅಂದ್ರೆ ಮಗುಗೆ ಹೆಚ್ಚು ಹೊಟ್ಟೆ ನೋವು ತಾಳಕ್ ಆಗ್ತಿರನೆ ಮಗುಗೆ ಮಗು ಅಂದ್ರೆ ತಾಯಿ ಕೆಲಸದಿಂದ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಮಗು ಅಮ್ಮ ಬಂದಿಯಾ ನೀನು, ನೀನು ಎಲ್ಲಿ ಹೋಗಿದ್ದಮ್ಮ, ಇವಾಗ ಬಂದ್ಯಾ ಅಂತ ಹೇಳಿ ಅಳ್ಕೊಂಡು ತನ್ನ ಅಳಲನ್ನು ತೋಡ್ಕೊಂಡಾಗ ಈಕೆಗೆ ಗೊತ್ತಾಗಿ ತಾಳಲಾರ್ದೇನೆ ಕೂಡ ಒಂದು Hulimavu ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಪ್ರಕರಣ ದಾಖಲಾಗ್ತಾ ಇದ್ದಂತೆನೆ ಅವರ ತಂದೆ ಮತ್ತು ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರನ್ನೂ ಕೂಡ ಒಂದ್ರೆ ಪರಾರಿಯಾಗಿರ್ತಕ್ಕಂಥದ್ದು, ಮತ್ತೆ ತಾತ ಕೂಡ ಪರಾರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಸುತ್ತಮುತ್ತಲ ಸ್ಥಳೀಯರು ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಹೋಗಿ Hulimavu ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ದಾಖಲಿಸಿರ್ತಕ್ಕಂಥದ್ದು. ಪೋಕ್ಸೋ ಕಾಯ್ದೆಯಡಿ ಒಂದು ಪ್ರಕರಣ ದಾಖಲಿಸಿಕೊಂಡ Hulimavu ಪೊಲೀಸರು ಈಗಾಗಲೇ ಆರೋಪಿಗಳಿಗಾಗಿ ಒಂದು ಬಲೆಯನ್ನು ಬೀಸಿದ್ದಾರೆ. ಇವರು ಒಂದು ಕೂಲಿಯನ್ನ ಅರಸಿ ಬೆಂಗಳೂರಿಗೆ ಬಂದು ವಾಸವಾಗಿದ್ರು Hulimavu ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಮೂಲತಃ ಇವರು ತಮಿಳುನಾಡಿನವರು ಅಂತ ಹೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಪ್ರಕರಣವನ್ನು ಸದ್ಯ ದಾಖಲಿಸಿಕೊಂಡಂತಹ Hulimavu ಪೊಲೀಸರು ಆರೋಪಿಗಳಿಗಾಗಿ ಅವರ ತಂದೆ, ಚಿಕ್ಕಪ್ಪ, ಚಿಕ್ಕಮ್ಮ, ತಾಯಿ ಸಹನೂ ಕೂಡ ಈಗ ಸದ್ಯ ಸ್ಥಳದಲ್ಲಿಲ್ಲ. ಎಲ್ಲ ಕೂಡ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಇವರು ಕೂಡ ಈಗ ಸ್ಥಳದಿಂದ ಕಾಲ್ಕಿತ್ತಿರ್ತಕ್ಕಂಥದ್ದು. ಹೀಗಾಗಿ ಪ್ರಕರಣವನ್ನು ದಾಖಲಿಸಿಕೊಂಡಂತಹ Hulimavu ಪೊಲೀಸರು ಹೀಗಾಗಿ ಎಲ್ಲಾ ಆರೋಪಿಗಳಿಗಾಗಿ ಬಲೆಯನ್ನು ಬೀಸಿದ್ದಾರೆ. ಸಂಪತ್.
Thank you ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅವ್ರ ಮೈದಿಂದಿರೋ ಅಷ್ಟೇ ಆ ಮಗು ಅವ್ರ ಅದಕ್ಕೆ ಒಂದು ಬಟ್ಟೆ ಚೇಂಜ್ ಮಾಡೋದಾಗ್ಲಿ, ಒಂದು ಸ್ನಾನ ಮಾಡೋಕ್ಕಾಗ್ಲಿ, ಏನೇ ಹೋದ್ರು ಒಂದು ಐ ನೋಡೋದಾಗ್ಲಿ, ಅವ್ರ ಅಸಹ್ಯವಾಗಿ ಮಾತಾಡ್ಸೋದು ಅದೆಲ್ಲ ಮಾಡ್ತಾ ಇದ್ರು. ನಾವು ಅದನ್ನೆಲ್ಲ ಹೇಳಿ ಮಾಡಿಸಿ ಅವ್ರ ಪ್ರಾಬ್ಲಮ್ ಸ್ವಲ್ಪ ಸ್ವಲ್ಪ ಸಾಲ್ವ್ ಮಾಡ್ಕೊಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.